ಇನ್ನೊಂದು ಮೈಕ್ ಕೊಡಿ, ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ಪ್ರೇಮ್ ಸರ್ ನಾವು ನೋಡ್ದಂಗೆ ಈ ತರ ಸಾಂಗ್ ಲಾಂಚ್ ಕಾರ್ಯಕ್ರಮಗಳಿಗೆಲ್ಲ ಬಹಳ ಕಡಿಮೆ ಬರೋದು. ಇವತ್ತು ಬಂದಿದ್ದಾರೆ ಅಂದ್ರೆ ಈ ತಂಡದ ಮೇಲೆ, ತಂಡದವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತಿದೆ. ಇಬ್ರದ್ದು ಕೈವಾಡ ಇರ್ಬೋದು, ಒಂದು ರಘು ಸರ್ದು, ಇನ್ನೊಂದು ನಾಗೇಂದ್ರ ಸರ್ದು, ಅಲ್ವಾ ಸರ್? ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನಾನು? ಹೌದಾ? ಮಳೆ ಬರುತ್ತೆ ಜೋರಾಗಿ. ಹಂಗಾಗಿ ನಾವು ಸ್ಪೆಷಲ್ ಅತಿಥಿಗಳನ್ನ ಕರ್ಸಿದೀವಿ ನಿಮಗೆ welcome ಮಾಡ್ಸೋಕೆ. ಎಲ್ಲ ಈ ತರದ ಕಾರ್ಯಕ್ರಮಕ್ಕೆ ನೀವು ಹೋದಾಗ ಟೀಮ್ ಅವ್ರು welcome ಮಾಡ್ತಾರೆ, ಡೈರೆಕ್ಟ್ರು, ಸ್ಟಾರ್ ಕಾಸ್ಟ್. ಇವತ್ತು ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ, ನಿಮ್ಮನ್ನ ಸ್ಪೆಷಲ್ ಆಗಿ welcome ಮಾಡ್ಬೇಕು ಅಂತ ಆ ಗೆಸ್ಟ್ಗಳನ್ನ ಕರಿತೀನಿ ನಾನು. ಹುಡುಕ್ತಾ ಇದ್ದೀರಾ ಸರ್? ಎಲ್ಲ ಗೆಸ್ಟ್ಗಳು ಬಂದ್ಬಿಡಿ. ಪ್ರಜಾಕಿರಣ ಸೇವಾ ಚಾರಿಟಬಲ್ ಟ್ರಸ್ಟ್ ನ ಮಕ್ಕಳು ಇವರೆಲ್ಲ, ಸ್ಪೆಷಲ್ ಗೆಸ್ಟ್ ಇವ್ರುಗಳೇ. ಈ ಕಡೆಯಿಂದ ಕೊಡಿ, ಕ್ಯಾಮ್ರಾಗಳಿಗೆ ಅಡ್ಡ ಬರ್ಬಿಡಿ, ಈ ಕಡೆಯಿಂದ ಕೊಡಿ. ಹಾ, ಪಟ್ನಾಯಕ್ ಸರಿಗೆ ಒಂದಷ್ಟು ಜನ ಕೊಡಿ. ಹಾ, ಯಾರ್ಯಾರು? ಮೋಕ್ಷ ಸರ್. ಹಾ, thank you, thank you, thank you. ನಿಮ್ಮನ್ನೆಲ್ಲ ಮತ್ತೆ ಕರಿತೀನಿ. Thank you. ಇಲ್ಲೇ ಇಲ್ಲ ಪ್ರೇಮ್ ಸರ್, ಮಧ್ಯಕ್ಕೆ ಬಂದ್ಬಿಡಿ. ಸ್ವಲ್ಪ ಮುಂದೆ ಬಂದ್ಬಿಡಿ ಪ್ರೇಮ್ ಸರ್. ಹಾ, ರಘು ಸರ್ ಬನ್ನಿ, ನೀವು ಬನ್ನಿ. ನಯನ ಅವ್ರು ಬನ್ನಿ. ಫೋಟೋ ಆಗತ್ತೆ.